ಶುಭೋದಯ, ಎಲ್ಲರಿಗೂ ನಮಸ್ಕಾರ. ಈ ಹಾಡನ್ನು ಎಲ್ಲರೂ ಕಡೆಯವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಬೆಂಗಳೂರಾಳಕ್ ಹೋದ್ರೆ ಬಿಡ್ತಾರೇನ್ರಿ ನಮ್ಮ ಗೌಡ್ರು, ಅವರೇ ನಮ್ಮ ಕೆಂಪೇಗೌಡ್ರು. ಬೆಂಗಳೂರಾಳಕ್ ಹೋದ್ರೆ ಬಿಡ್ತಾರೇನ್ರಿ ನಮ್ಮ ಗೌಡ್ರು, ಅವರೇ ನಮ್ಮ ಕೆಂಪೇಗೌಡ್ರು. ಬೆಂಗಳೂರಾಳಿದ ನೀವೊಂದು ದೊಡ್ಡ ರಾಜರ್ ಕಣ್ರಿ, ಬೆಂಗಳೂರಾಳಿದ ನೀವೊಂದು ದೊಡ್ಡ ರಾಜ ಕಣ್ರಿ. ನಮ್ಮ ನಾಡಲ್ಲಿ ನೀವು ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ಕೆಂಪೇಗೌಡ್ರೆ, ನಮ್ಮ ನಾಡಲ್ಲಿ ನೀವು ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ತುಮಕೂರಾಳಕ್ ಹೋದ್ರೆ ಬಿಡ್ತಾರೇನ್ರಿ ನಮ್ಮ ಸ್ವಾಮಿ, ತುಮಕೂರಾಳಕ್ ಹೋದ್ರೆ ಬಿಡ್ತಾರೇನ್ರಿ ನಮ್ಮ ಸ್ವಾಮಿ. ಅವರೇ ನಮ್ಮ ಶಿವಕುಮಾರ ಮಹಾಸ್ವಾಮಿ ಕಣ್ರಿ, ಅವರೇ ನಮ್ಮ ಶಿವಕುಮಾರ ಮಹಾಸ್ವಾಮಿ ಕಣ್ರಿ. ಸಿದ್ ಅವರೇ ಸಿದ್ಧಗಂಗಾ ಮಠ ಆಳಿದ ಶಿವ್ ಶ್ರೀ ಶಿವಕುಮಾರ ಸ್ವಾಮಿ ಕಣ್ರಿ. ಅವರೇ ಸಿದ್ಧಗಂಗಾ ಮಠ ಆಳಿದ ಶ್ರೀ ಶಿವಕುಮಾರ ಮಹಾಸ್ವಾಮಿ ಕಣ್ರಿ. ನೀವೊಂದು ದೊಡ್ಡ ದೈವ ಕಣ್ರಿ, ನಮ್ಮ ನಾಡಲ್ಲಿ ನೀವು ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ನೀವೊಂದು ದೊಡ್ಡ ದೈವ ಕಣ್ರಿ, ನಮ್ಮ ನಾಡಲ್ಲಿ ನೀವು ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ಮಂಗಳೂರಾಳಕ್ ಹೋದ್ರೆ ಬಿಡ್ತಾರೇನ್ರಿ ನಮ್ಮ ಮೀನುಗಾರರು, ಮಂಗಳೂರಾಳಕ್ ಹೋದ್ರೆ ಬಿಡ್ತಾರೇನ್ರಿ ನಮ್ಮ ಮೀನುಗಾರರು. ಮಂಗಳೂರಿಗೆ ನೀವೇ ಮೀನಿಡಿಯೋ ಮೀನುಗಾರರು, ಮಂಗಳೂರಿಗೆ ನೀವೇ ಮೀನಿಡಿಯೋ ಮೀನುಗಾರರು. ನೀವು ಮೀನಿಡಿಯೋದು ನೋಡಿದ್ರೆ ನಮ್ಗಂತೂ ತುಂಬಾ ಇಷ್ಟ ಕಣ್ರಿ, ನೀವು ಮೀನಿಡಿಯೋದು ನೋಡಿದ್ರೆ ನಮ್ಗಂತೂ ತುಂಬಾ ಇಷ್ಟ ಕಣ್ರಿ. ನೀವು ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ, ನಾ ನಮ್ಮ ನಾಡಲ್ಲಿ ನೀವು ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ಚಿತ್ರದುರ್ಗ ಹಾಳಾಕೋದ್ರೆ ಬಿಡ್ತಾರೇನ್ರಿ ನಮ್ಮ ಮದಕರಿ ನಾಯಕ, ಚಿತ್ರದುರ್ಗ ಹಾಳಾಕೋದ್ರೆ ಬಿಡ್ತಾರೇನ್ರಿ ನಮ್ಮ ಮದಕರಿ ನಾಯಕ. ಅವರೇ ನಮ್ಮ ಓಬವ್ವನ್ ಗಂಡ ಕಣ್ರಿ, ಅವರೇ ನಮ್ಮ ಓಬವ್ವನ್ ಗಂಡ ಕಣ್ರಿ. ವೀರಾರಾಣಿ ಓಬವ್ವ ಮೆರೆದ ಚಿತ್ರದುರ್ಗ ನಮ್ದು ಕಣ್ರಿ. ಓಬವ್ವ ವೀರಾರಾಣಿ ಓಬವ್ವ ಮೆರೆದ ಚಿತ್ರದುರ್ಗ ನಮ್ದು ಕಣ್ರಿ. ಈ ಚಿತ್ರದುರ್ಗ ಕವರೇ ರಾಣಿ ಕಣ್ರಿ, ಈ ಚಿತ್ರದುರ್ಗ ಕವರೇ ರಾಣಿ ಕಣ್ರಿ. ನಮ್ಮ ನಾಡಲ್ಲಿ ಒಬ್ಬ ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ, ನಮ್ಮ ನಾಡಲ್ಲಿ ಒಬ್ಬವ ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ಕಿತ್ತೂರ್ ಕಿತ್ತೂರಾಳಕ್ ಹೋದ್ರೆ ಬಿಡ್ತಾರೇನ್ರಿ, ಕಿತ್ತೂರಾಳಕ್ ಹೋದ್ರೆ ಬಿಡ್ತಾರೇನ್ರಿ. ಕಿತ್ತೂರ್ಗವ್ರೆ ನಮ್ಮ ರಾಣಿ ಚೆನ್ನಮ್ಮ ಕಣ್ರಿ, ಕಿತ್ತೂರ್ಗವ್ರೆ ನಮ್ಮ ವೀರ ರಾಣಿ ಚೆನ್ನಮ್ಮ ಕಣ್ರಿ. ಇಂಗ್ಲೀಷ್ನವ್ರಿಗೆ ಸಿಂಹ ಸ್ವಪ್ನ ಕಣ್ರಿ, ಅವರೇ ನಮ್ಮ ಕಿತ್ತೂರ್ ರಾಣಿ ಚೆನ್ನಮ್ಮ ಕಣ್ರಿ. ಇಂಗ್ಲೀಷ್ನವ್ರಿಗೆ ಸಿಂಹ ಸ್ವಪ್ನ ಕಣ್ರಿ, ಅವರೇ ನಮ್ಮ ಕಿತ್ತೂರ್ ರಾಣಿ ಚೆನ್ನಮ್ಮ ಕಣ್ರಿ.
ಈ ನಾಡಲ್ಲಿ ಕಿ ಈ ನಾಡಲ್ಲಿ ವೀರರಾಣಿ ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ನಮ್ಮ ನಾಡಲ್ಲಿ ವೀರರಾಣಿ ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ವೀರರಾಣಿಗೆ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ ಕಣ್ರಿ. ಈ ವೀರರಾಣಿಗೆ ಸಂಗೊಳ್ಳಿ ರಾಯಣ್ಣ ಎಂಬ ಬಲಗೈ ಬಂಟ ಕಣ್ರಿ. ಈ ವೀರ ನಮ್ಮ ನಾಡಲ್ಲಿ ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ಈ ವೀರ ನಮ್ಮ ನಾಡಲ್ಲಿ ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ಸಂಗೊಳ್ಳಿ ರಾಯಣ್ಣ ನೀವು ನಮ್ಮ ನಾಡಲ್ಲಿ ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ಸಂಗೊಳ್ಳಿ ರಾಯಣ್ಣ ನೀವು ನಮ್ಮ ನಾಡಲ್ಲಿ ಹುಟ್ಟಿದ್ದೆ ನಮ್ಮ ಪುಣ್ಯ ಕಣ್ರಿ. ಸಂಗೊಳ್ಳಿ ರಾಯಣ್ಣ ನಿಮ್ಮಂಥ ವೀರನಿಗೆ ನಂದೊಂದು ದೊಡ್ಡ ಸೆಲ್ಯೂಟ್ ಕಣ್ರಿ. ಸಂಗೊಳ್ಳಿ ರಾಯಣ್ಣ ನಿಮ್ಮಂಥ ವೀರನಿಗೆ ನಂದೊಂದು ದೊಡ್ಡ ಸೆಲ್ಯೂಟ್ ಕಣ್ರಿ. ಸಂಗೊಳ್ಳಿ ರಾಯಣ್ಣ ನಿಮ್ಮಂಥ ವೀರನಿಗೆ ನಂದೊಂದು ದೊಡ್ಡ ಸೆಲ್ಯೂಟ್ ಕಣ್ರಿ.